ನನ್ನ ಕೈಯಾರೆ ತುತ್ತು ಮಾಡಿ ಉಣಿಸ್ಬೇಕು. ಅವ ಚನ್ನಗೌಡನ ಹಾಡು ಹೇಳ್ತಾನ, ನಾ ಹಾಡು ಕೇಳ್ಬೇಕಲ್ಲ. ನನ್ನ ಮಗ ಸತ್ತಿಲ್ಲ. ಏ ಚನ್ನಪ್ಪಗೌಡ, ನನಗ್ ಮೋಸ ಮಾಡ್ಬೇಡ, ನನಗ್ ಮೋಸ ಮಾಡಿ ಹೋಗ್ಬೇಡ. ನಾನು ಜೋಡಿನ ಬರ್ತೀನಿ, ನಾನು ನಿನ್ನ ಹತ್ರನೇ ಬರ್ತೀನಿ, ನಾನು ನಿನ್ನ ಹತ್ರನೇ.
ಒಡಲ ತುಂಬೆಲ್ಲ ವಿಷವೋ ವಿಷವೋ ಒಡಲ ತುಂಬೆಲ್ಲ ವಿಷವೋ ವಿಷವೋ ಒಡಲ ತುಂಬೆಲ್ಲ ವಿಷವೋ. ಸ್ವಾರ್ಥದ ಬದುಕಿಗೆ ನ್ಯಾಯದ ಬಲಿ, ಸ್ವಾರ್ಥದ ಬದುಕಿಗೆ ನ್ಯಾಯದ ಬಲಿ. ವಿಷವೋ ಒಡಲ ತುಂಬೆಲ್ಲ ವಿಷವೋ. ತನ್ನವನ ಬಲಿ ತಾಳಮೇಳದ ಬಾಳು ಬೆಂಕಿಗಿಟ್ಟ ತೂಳು. ವಿಷವೋ ಒಡಲ ತುಂಬೆಲ್ಲ ವಿಷವೋ.
ನನ್ನ ಗಂಡನಿಗೆ ನಾನು ವಿಷ ಹಾಕಲಿಲ್ಲ, ನನ್ನ ಗಂಡನನ್ನು ನಾನು ಕೊಲೆ ಮಾಡಲಿಲ್ಲ. ಹೇ ಕ್ರೂರ ವಿಧಿ, ನನ್ನ ಗಂಡನಿಂದ ಯಾರಿಗೆ ಅನ್ಯಾಯ ಆಗಿತ್ತು ಅಂತ ಅವನ್ನ ನನ್ನಿಂದ ದೂರ ಮಾಡಿದೆ. ಅವರಿಂದ ಯಾರಿಗೇನು ಮೋಸ ಆಗಿತ್ತು ಅಂತ ಅವನ್ನ ನನ್ನಿಂದ ದೂರ ಮಾಡಿದೆ. ಸಾಲದಕ್ಕೆ ಗಂಡನಿಗೆ ವಿಷ ಹಾಕಿದವಳು ಅನ್ನೋ ಪಟ್ಟ ಬೇರೆ ಕಟ್ಟಿದೆ. ಇಷ್ಟೆಲ್ಲ ಆದ್ರೂ ನನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕಿರ್ಬೇಕಾ? ಇಲ್ಲ ಇಲ್ಲ ಮಾಮ, ನೀವಿಲ್ಲದೆ ಈ ಭೂಮಿ ಮೇಲೆ ನಾನು ಒಂದು ಕ್ಷಣನೂ ಇರೋದಿಲ್ಲ. ನೀವಿಲ್ಲದರಿಗೆ ನಾನು ಬಂದ್ಬಿಡ್ತೀನಿ ಮಾಮ.
ಏನ್ ಮಾಡ್ತಾ ಇದ್ದೀಯಮ್ಮ ನೀನು?
ನನಗೆ ವಿಷ ಹಾಕಿದವಳು ಇನ್ನು ಈ ಭೂಮಿ ಮೇಲೆ ಬದುಕಿರ್ಬೇಕೇನಣ್ಣ?
ಗಂಡನಿಗೆ ವಿಷ ಹಾಕಿದ್ರು ಅಂತ ಯಾರಮ್ಮ ಹೇಳಿದವರು?
ನೀನು, ಮತ್ತೊಬ್ಬರು, ಮಗನೊಬ್ಬರು ಅಷ್ಟೇ ಯಾಕೆ? ನನ್ನ ಗಂಡನೇ ಹೇಳುತ್ತಲ್ಲ, ಪಾರಿ ನಿನ್ನ ಕೈಯಾರೆ ನೀನೇ ವಿಷ ಹಾಕಿದಲ್ಲೇ ಅಂತ.
ಗಂಡನಿಗೆ ವಿಷ ಕುಡಿಸಿದ ನಿಮಿತ್ತ ಹಸ್ತ ನಿನ್ನದಾದರೂ ಆದರೆ ವಿಷ ಬೆಳೆಸಿದ ವ್ಯಕ್ತಿ ಬೇರೆ ಯಾರೋ ಇದ್ದಾರಮ್ಮ. ಆ ಅಪವಾದ ನೀನ್ಯಾಕೆ ಹೊರ್ತೀಯಮ್ಮ?
ಅಪರಾಧಿಯಾಗಿರಲಿ ನಿರಪರಾಧಿಯಾಗಿರಲಿ, ಗಂಡನಿಗೆ ವಿಷ ಹಾಕಿದವಳು ಅನ್ನೋ ಅಪವಾದ ಹೊತ್ತ ನಾನು ಈ ಭೂಮಿ ಮೇಲೆ ಅದೇ ಗಂಡ ಬದುಕಿಲ್ಲ.
ನೋಡಮ್ಮ, ಸತ್ರೆ ನೀನೇನೇ ಸಾಧಿಸಿದಂತಾಗತ್ತಮ್ಮ. ನೋಡಮ್ಮ, ನೀನು ನಿನ್ನ ತವರಿಗೆ ಹೋಗು. ನೀ ನಿರಪರಾಧಿ ಅಂತ ಬಿಡುಗಡೆ ಯಾವರೆಗೂ ನೀನು ಅಲ್ಲೇ ಇರು. ಮುಂದಿನ ವಿಚಾರ ನನ್ನ ಬಿಟ್ಬಿಡಮ್ಮ.
ತವರು ಮನೆಗೆ ಹೋಗ್ಬೇಕಂದ್ರೆ ತೀರ್ಥಯಾತ್ರೆಯ ನೆಪದಿಂದ ತಂದೆ ಎತ್ತಲೋ ಹೊರಟು ಹೋದ. ಇನ್ನು ಗಂಡನ ಮನೆಯವರಂತೂ ನನಗ್ ಮನೆಗೆ ಸೇರಿಸ್ಕೊಳ್ಳೋದಿಲ್ಲ. ಹೀಗಿರುವಾಗ ಬೀದಿ ಬೀದಿ ಅಲೆದು ನಾಯಿ ತರ ಜೀವನ ಸಾಗಿಸೋದಕ್ಕಿಂತ ಸಾಯೋದೇ ಒಳ್ಳೆಯದಲ್ಲ.
ಬೇಡಮ್ಮ ತಂಗಿ, ಆ ಸ್ಥಿತಿ ನಿನಗೆ ಬರೋದು ಬೇಡ. ನೋಡಮ್ಮ, ನೀ ನನ್ನ ಮನೆ ನಡೆಯಮ್ಮ. ನನ್ನ ತಂಗಿಯಾಗಿ ನನ್ನ ಮನೆಯಲ್ಲಿರುವಂತೆ ನಡೆಯಮ್ಮ, ಹೋಗೋಣ.
ನಾನು ನಿನ್ನ ಮನೆಗೆ
ಹೌದಮ್ಮ.
ಈಗಾಗಲೇ ಗಂಡನಿಗೆ ವಿಷ ಹಾಕಿದವಳು ಅನ್ನೋ ಅಪವಾದ ಹೊತ್ತಿದ್ದೆ. ಆ ವಿಷದ ಗಾಳಿ ನಿನಗೆ ಏನಾದ್ರೂ ಸೋಕಿದ್ರೆ?
ನೋಡಮ್ಮ, ನನ್ನ ನಿನ್ನ ಮನಸ್ಸು ಪವಿತ್ರವಾಗಿರುವಾಗ ನಾನು ಯಾವುದಕ್ಕೂ ಹೆದರುವುದಿಲ್ಲ. ಬಾರಮ್ಮ, ನನ್ನ ಮನೆಗೆ ಬಾರಮ್ಮ, ಹೋಗೋಣ ಬಾ. ತಂಗಿ,
ಅಮ್ಮ,
ನೀನೀಗ ಗರ್ಭಿಣಿ ಅಲ್ವೇ? ನಿಜನಮ್ಮ? ಹಾಗಾದ್ರೆ ಈ ವಿಷಯ ನಿಮ್ಮ ಮನೆಯಲ್ಲಿ ಗೊತ್ತಿದೇನಮ್ಮ?
ಅವ್ರನ್ನ ಬಿಟ್ರೆ ಮನೆಯಲ್ಲಿ ಬೇರೆ ಯಾರಿಗೂ ಈ ವಿಷಯ ಗೊತ್ತಿಲ್ಲ ಅಣ್ಣ.
ಅಯ್ಯೋ, ಎಂತ ಸಂದಿಗ್ಧ ಸಮಯ ತಂದೊಡ್ಡಿದೀಯಮ್ಮ ನನಗೆ. ಮಡುವಿನಲ್ಲಿದ್ದ ಮೊಸಳೆಯನ್ನು ಮರಳಿನ ತಂದು ಬಿಟ್ಟಂತಾಯ್ತಲ್ಲ ನನ್ನ ಪರಿಸ್ಥಿತಿ. ಏನ್ ಮಾಡೋದಮ್ಮ, ಇದನ್ನು ಪಾರಾಗೋ ಬಗೆ ಹೇಗಮ್ಮ?
ಇದೆ ಅಣ್ಣ, ಒಂದೇ ಒಂದು ಮಾರ್ಗ.
ಯಾವ ಮಾರ್ಗ?
ಆಗಲೇ ಕಸದುಕೊಂಡೆಲ್ಲ ಬಿಸಿ ಬಂದೇನೆ ಅದನ್ನ ಮತ್ತೆ ನನ್ನ ಕೈಗೆ ಕೊಟ್ಬಿಡು. ಕುಡಿದು ನೀನು.
ತಂಗಿ, ಇಲ್ಲಮ್ಮ, ತಪ್ಪಾಯ್ತಮ್ಮ. ಈ ಪ್ರಶ್ನೆ ಕೇಳಿದ್ರೆ ತಪ್ಪಾಯ್ತು. ಬಾರಮ್ಮ, ನನ್ನ ಮನೆಗೆ ಹೋಗೋಣ ಬಾರಮ್ಮ. ಬಾ.
ಎಂತ ಕಾಲ ಬಂತಂತೀನ್ರಿ. ಅಲ್ಲ.
ಅಲ್ಲ, ಪಾರವ ಕಲ್ತಕ್ಕಿ ತನ್ನ ಗಂಡನ ವಿಷ ಹಾಕೊಂಡಾಳ. ಕಲ್ತಕ್ಕಿನ ಹಿಂಗ್ ಮಾಡಿರ್ಬೇಕಾರ ಕಲಿಲಾರ್ದವ್ರು ನಮ್ಮಂತವ್ರು ನಿಮ್ಮಂತವ್ರು ಏನ್ ಮಾಡ್ಬೇಕ್ರಿ? ನಮ್ ಗಂಡಗೆ ಹ್ಯಾಂಗ್ ಕೊಲ್ಬೇಕಂತ ವಿಚಾರ ಮಾಡಾಕತ್ತೀನಿ ನಾನು.
ಆ ಗ್ರಾಮ ಪಂಚಾಯತಿ ಎಲ್ಲುಬಾಯಿ ಅವ್ರ ಏನೋ ಥಿಂಕ್ ಮಾಡಿ ಇಂಕ್ ಬಿಡಕತ್ತಿರಲ್ಲ.
ಸುದ್ದಿ ಗೊತ್ತಿಲ್ಲ ನಿನಗ?
ನಾ ಇವ್ ನೆನ್ಮಯಿಂದ ಗೊತ್ತಾವ.
ಊರಾಗೆಲ್ಲ ಸುದ್ದಿ ಆಗೈತಿ, ನಿನಗ್ ಗೊತ್ತಿಲ್ಲ ಅಂದ್ರೆ ಹ್ಯಾಂಗ?
ನಾ ಊರಾಗ ಎಲ್ಲ ಅಡ್ಡಾಡ್ತೀನಿ, ರೂಮ್ ಬಿಟ್ರೆ ಹೊರಗೆ ಬರೋದ ಈಗ.
ಹೌದೇನ? ಅಲ್ಲ ಮಾರಯ್ಯ, ಪಾರಕ್ಕ ಕಲ್ತಕ್ಕಿ ತನ್ನ ಗಂಡಗ ವಿಷ ಹಾಕೊಂಡಾಳ ಅಂತ ಕಲ್ತಕ್ಕಿನ ಹಿಂಗ್ ಮಾಡ್ದಾಗ ಕಲೀಲಾರ್ದವ್ರು ನಮ್ಮಂತವ್ರು ನಮ್ ಗಂಡಗ ಹ್ಯಾಂಗ್ ಕೊಲ್ಬೇಕಂತ ವಿಚಾರ ಮಾಡಾಕತ್ತೀನಿ.
ಆ ಹಾ ಹಾ ಎಷ್ಟು ಮಂದಿನ ಉದ್ಧಾರ ಮಾಡೋ ಪ್ಲಾನ್ ಅದಾವ ಇದ್ರ ನೋಡ್ರಿ. ಕಲ್ತವ್ರ ವಿಷಯ ಚಾಯ್ ಹೊಡೆದ್ರ ಪಾಪ ನೀವು ಕಲೀಲಾರ್ದವ್ರು ಮನ್ಯಾಗ ಹತ್ತಿ ಹೊಡ್ಯಾಕ ಎಣ್ಣೆ ಪಣ್ಣಿ ಇಟ್ಟಿರ್ತೀವಿ, ಮಜ್ಜಿಗೆ ಸಾರು ಮಾಡಿನಂತ ಕಲಿಸಿ ಹಾಕೊಂಡ್ರೆ ಹೊಯ್ಕೊಂತ ಹೋಗ್ತೀವಿ, ಇಲ್ಲ ಮಕ್ಕೊಂಡ ಕಲ್ಲಿ ಅಂತ ಹಾಕು.
ನಾಳೆ ಗ್ಯಾರಂಟಿ, ನಾಳೆನೆ.
ಯಾಕ ಹೆಂಗಾರ ಮಾಡು, ಖಾಲಿ ಬೀಳ್ತೀನಿ.
ಬೇಡ ಬೇಡ ಮಾರಯ್ಯ, ನೀನು ಪಂಚಾಯತಿಲಿ ನೌಕರಿ ಇರೋ ಮಟ್ಟ ಒಟ್ಟ ಸಾಯಕ್ ಹೋಗ್ಬೇಡ.
ಯಾಕ? ವಾ ವಾ ವಾ, ಎಲ್ಲಿದ್ದೆ ಮುತ್ತೈದೆ? ಭೇಟಿ ಆಗಿಲ್ಲ ಅಲ್ಲಿ ನನಗೆ. ನೌಕರಿ ಮುಗಿ ಮಟ್ಟ ಬೇಡ, ನೌಕರಿ ಮುಗಿದ್ ಮರನೇ ದಿವಸ ಹೆಣ ಎತ್ತೀನಿ ಅಂದೇನು. ಹೆಂಗು ಎಲ್ I C ರೊಕ್ಕ ಒಂದ್ ಬರುತ್ತ, ಗಂಡ ಸತ್ ರಡ್ಡು ಮುಂಡ್ ರೊಕ್ಕ ಕೊಡ್ತಾರ, ತಗೊಂಡ ಆರಾಮ್ ಬಡ್ಡಿ ಹೆಂಗ್ ರೊಕ್ಕ ಆಡ್ಕೊಂಡ್ ಬಡ್ಡಿ ಬಂಗಾರ ಕುಂತ ಕುಂತ್ ಬಿಡು.
ಚಲೋ ಐತ್ ನೋಡಿ ಈಗ.
ಎಲ್ಲಿ ಪ್ಲಾನು ನಿಮ್ಮ ಅವ್ನ ಇವೆಲ್ಲ? ಅವ್ರ ಇವ್ರು ಯಾಕೆ ಹಾಕ್ತಾರ? ನೀ ಹಾಕಿ ವಿಷಯ.
ನಾನ
ಹಾ, ನನ್ ಗಂಡ ಇತ್ತಿತ್ಲಾಗ ಮನೆಗೆ ಬರವಲ್ಲ, ಹೊರಗ ಯಾವ್ಯಾಕಿನ್ ತಗೊಂಡ್ ಅಲ್ಲಿಂದ ಅಲ್ಲೇ ಅಡ್ಡಾಡಕತ್ತಾನಂತ ನೀ ಹಾಕಿ. ನೀ ನೋಡಾಕ ಹಿಂಗ್ ಕಾಣ್ತಿ, ಮೋರ್ ಡೇಂಜರ್ ಅದ ಈಗ.
ಹೌದು ಮಾರಾಯ, ನನಗೂ ಈ ಮಾತ ಕರ ಅನ್ಸಕತ್ತೈತಿ.
ಹಾ, ಹೌದಾ?
ಯಾಕಂದ್ರ ಇತ್ತಿತ್ಲಾಗಿ ಚೆನ್ನಪ್ಪ ಗೌಡ್ರ ಜೊತೆ ಅಡ್ಡಾಡ್ತಿದ್ದವ್ರು ಯಾರು? ಯಾರು?
ನಾನ ನಾನ
ನೀನ? ಅವ್ರ ಜೊತೆ ಊಟ ಮಾಡ್ತಿದ್ದವ್ರು ಯಾರು?
ನಾನ ನಾನ
ಹೊಲಕ್ ಹೋಗ್ತಿದ್ದವ್ರು ಯಾರು?
ನಾನ ನಾನ
ಅವ್ರಿಗೆ ವಿಷ ಹಾಕ್ದವ್ರು ಯಾರು?
ನಾನ ನಾನ
ಅಯ್ಯಯ್ಯೋ, ಬರ್ರೋ, ಬರ್ರೋ, ಗಂಡ ವಿಷ ಹಾಕೊಂಡಾರ ಬರ್ರಿ ಅಂತ ಬರ್ರಿ ಹೋದ್ರು.
ವಾ ವಾ ವಾ. ಏ ಇವನವ್ನ ಹಗಲತ್ತ ಮರ್ಡರ್ ಮಾಡಿಸ್ತಾಳೆ ಈಕಿ. ನೀ ಕರ್ನ ನನ್ನ ಐತೆ ಬಾಡಿಗೆ ಇದೆ ಬದ್ದಾಗ ಹೋಲ್ತಲ್ಲ. ಹಿಂಗಂದ್ರ ಊರಾನ್ ಮಂದಿ ಬಿಟ್ಟಾರ, ಕ್ವಾಡ್ಲಿ ಕುಡ್ಗೋಲ್ ತೊಗೊಂಬಂದ್ ಮರ್ಡರ್ ಮಾಡ್ರ ನಿಮ್ಮ ನನ್ನ. ನಾನು ನನ್ನ ಆತ್ಮೀಯ ಗೆಳೆಯ ವಿಷ ಹಾಕ್ತೀನಿ.
ಮತ್ತೆ ಯಾರು ಹಾಕ್ಯಾರ?
ನಾನು ಹಾಕಿಲ್ಲ, ನೀನು ಹಾಕಿಲ್ಲ, ನೀವು ಖಾಲಿ ಕುಂತ ಮಾಸ್ತರ್ ಹಾಕ್ಯಾನ.
ಹಾ, ಇರ್ಬೇಕು, ಅವನ ಹಾಕಿರ್ಬೇಕು. ಅದಕ್ಕ ಸುಮ್ನೆ ಕುಂತ ನಾವ ಏನು ಮಾತಾಡ್ಲಾರ್ದಂಗ.
ಹೋಲ್ ಬಿಡಲಿಯಪ್ಪ. ಭೀಮೇಶ್ ಅಪ್ಪರ್ ಬಂದ್ರು ನೋಡಿ ಗರ್ಭ. ಅಪ್ಪ
ಏ ಒಂದ್ ಕೂಡ ಮೈ ಮೇಲೆ ಬರ್ತಿಲ್ಲ ಅಳ್ಕೊಂತ.
ಇವೇನ್ ವರ್ಷ ಹೋಗದಂಗ ಮಾಡ್ತಾನಲ್ಲ, ಸಣ್ಣ ಹುಡುಗರು ಪ್ಯಾಂಪರ್ಸ್ ಬೀಚ್ ಇಟ್ಟಂಗ ಆತ. ಅದಕ್ಕಂದೆ
ಅಪ್ಪಾರ ಊರಿಗೆ ಬಾ ಅಂತ ಅರ್ಜೆಂಟ್ ಫೋನ್ ಹಚ್ಚಿದ್ರೆ ಯಾಕೆ?
ಅಪ್ಪ ಯಾವ ಬಾಯ್ತು ಹೇಳಪ್ಪ
ನಿನಗೆ ಬಾಯಿ ಎಟ್ಟದವ ಒಂದಾಯ್ತಲ್ಲ, ಒಮ್ಮೆ ಅಳದರ ಮಾಡು, ಇಲ್ಲ ಮಾತಾಡದರ ಮಾಡು.
ಒಂದ. ಹಾ, ಅದೊಂದು ಮಿಸ್ಟೇಕ್ ಐತರ.
ಹ್ಮ್
ನಿಮ್ಮ ಅಣ್ಣ ಚೆನ್ನಪ್ಪಣ್ಣ
ನಮ್ಮಣ್ಣ ಚೆನ್ನಪ್ಪಣ್ಣ
ವಿಷ ಕುಡಿದು ಸತ್ತಪ್ಪ.
ಯವ್ವ, ದೇವ್ರಂತ ಮನುಷ್ಯ ಮನೆಗೆ ಯಾರಾದ್ರೂ ಬಂದ್ರ ಮ್ಯಾಲ್ ಬರ್ರಿ ಮ್ಯಾಲ್ ಬರ್ರಿ ಅಂತಿದ್ರು. ಈಗ ನಿಮ್ ತಮ್ಮ ಬಂದಾನ, ಮ್ಯಾಲ್ ಕರ್ಕೊಂಬಾರ್ದ ಯಪ್ಪ.
ಏನಾಗೈತೆ ಅಡ್ಡಿ ಮಾತದ? ಅವನು ಮ್ಯಾಗ ಕರ್ಕೊಲಾಕತ್ತೀಯ. ಏನಾಗೈತಿ ನಿಮ್ ಡ್ಯಾಡಿ? ಸುಮ್ಮನೆ ಇರು. ಹ್ಮ್
ನಮ್ಮಣ್ಣ ಚೆನ್ನಪ್ಪ ಕೂಡ ತಿರ್ಕೊಂಡ್ಬಿಟ್ನೆ.
ಅಳ್ತಾರ ನೋಡಿ, ಅಳ್ತಾರ ನೋಡ,
ಸಾಯಲ್ ಬಿಡು. ಮುಂದೆ
ಬಗಿನ ಹರಿಸ್ಬಿಟ್ಟ. ಇದನ್ನ ನೋಡ್ಲಾರ್ದ ನಿಮ್ಮ ಅವ್ವ ಇಂಥ ಬಾಡ್ಕೋಗಳ ಜೋಡಿ ಹೆಂಗಿರೋದು? ಎಲ್ಲಿ ಹೊಡ್ಕೊಂಡು ಸತ್ತ.
ಅಯ್ಯವ್ವ, ಬುತ್ತಿ ಕೊಡ್ತಿದ್ದಿ, ಉಂಡಿ ಕೊಡ್ತಿದ್ದಿ, ಮನೆಗ್ ಬಂದಾಗ ಎಷ್ಟು ಚಂದ ನೋಡ್ಕೊಳ್ತಿದ್ದಿ. ನೀನು ಮ್ಯಾಲ್ ಹೋದೆ ಯವ್ವ, ಯಾವಾಗ ಬರ್ತೀಯ ತಾಯಿ?
ನಿಮ್ಮ ನಿನಗೇನಾಗೈತಿ? ಉಂಡಿ ಕೊಡ್ತಿದ್ರು, ಗಿಂಡಿ ಕೊಡ್ತಿದ್ರು, ಸುಮ್ಮರು ಕುಂದ್ರಲೆ.
ಮನೆಗೆ ಹೋದಾಗ ಎಲ್ಲ ಕೊಡ್ತಿದ್ದಿ.
ನೀವು ಕೊಡವಲ್ಲ, ಇದ್ದಿದ್ದು ಬಿಚ್ಚಿಸ್ಕೊಂಡು ಕಳ್ಸೋರು ಇವ.
ಕಾರಣ ಮನೆ ಇಲ್ಲ ಅವ್ನಿಗೆ.
ಸುಮ್ಮರು ಹ್ಞೂನಪ್ಪ.
ನಮ್ಮ ಅವನು ಸತ್ಲು. ಸಾಯಲ್ ಬಿಡು. ಮುಂದ
ಇದನ್ನೆಲ್ಲ ನೋಡ್ಲಾರ್ದ ನಿಮ್ಮ ಅತ್ತಿಗೆಮ್ಮ ಮನೆ ಬಿಟ್ಟು ಯಾವ ಜೋಡಿನೂ ಹೋದ್ಲು.
ಯಾವ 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 ದೇವ್ರಂತ ಮನುಷ್ಯಳು ಬಂದಾಗ ಒಮ್ಮ ಸೀರೆ ಕೊಡ್ತಿದ್ಲು, ಜಂಪರ್ ಕೊಡ್ತಿದ್ಲು, ಮನೆ ಕರ್ಕೊಂಡು ಊಟ ಹಾಕ್ತಿದ್ಲು. ನೀನು ಹೋಗ್ಬಿಟ್ಟೆ ಯಾವ ಯಾವಾಗ ಹೊಳ್ಳಿ ಬರ್
ಅವನಿಗೆ ದುಃಖನ ಬಂದಿಲ್ಲ, ಈಕಿಗೆ ಬಲಿ ತುಂಬ ತುಂಬ ಬರಕತ್ತೈತಿ. ಅವನಿಗೆ ಬಂದಾಗ ಸಾತ್ ಕುಡ್ಸಕ್ಕೆ ಅಂತ ಆಟ. ಸುಮ್ ಕುಂದ್ರು. ಸೀರೆ ಕೊಡ್ತಿದ್ರು, ಕುಬ್ಸ ಕೊಡ್ತಿದ್ರು, ಇವ್ರು ಕೊಡೋರಲ್ಲ, ಬಿಚ್ಚೋರು ಬರೇ.
ನಮ್ಮ ಅತ್ತಿಗೆಮ್ಮನು ಓಡೋದ್ಲು.
ಹಾ ಹೌದಪ್ಪ.
ಬಕ್ಕೆ ಅವಳೊಬ್ಬ ಸತ್ತಿದ್ರೆ ನಮ್ಮ ಮನೆ ಬೀಳ್ ತೊಲಗಿ ಹೋಗಿತ್ತು ನೋಡು.
ಆ ಹೊಯ್ಕೋ ಮುಂದೆ
ನಾ ಹೇಳಿಲ್ಲ
ಎಲ್ಲರ ಸಿಕ್ಕರ ಅಕ್ಕಿನೊಬ್ಬಕಿನ ಇಕ್ಕರಿಸ್ತಿತ್ತು.
ಸತ್ತಿರ್ದ ಯಾರ ಮನ್ಯಾಗ?
ಸತ್ತಿರ್ತೀರಿ ನಿಮ್ಮ ಮನ್ಯಾಗ.
ಮತ್ತಿಬ್ರು ಗಂಡ ಇದ್ದ ಯಾಕೆ ಹಾಕತ್ತಿರು?
ಈಕಿಗೂ ಒಣ ತಿಂಡಿಯಪ್ಪ. ಪಗಾರ ಮಾತಾಡಿ ಸುಮ್ಮನೆ ಎಲ್ಲಾರ ಸ್ಮಶಾನ ಕರ್ಕೊಂಡ್ರೆ ಹೋಗಿ
ಮತ್ತವ್ರ ಮನೆ ವಿಷಯ ನಿಮ್ಗೆ ಯಾಕೆ ಬೇಕು? ನಿನ್ ಏನ್ ನೋಡು ಅತ್ತ ಧ್ಯಾನ ಸೊರಗ್ಯಾಳ.
ಸುಮ್ಮನೆ. ಈಕೆ
ಬಾರದ ಬಪ್ಪದು ಬಪ್ಪದು ಎಂದಿಗೂ ತಪ್ಪದು.
ತಪ್ಪಿದ್ ಯಾವುದು ನನ್ನ ಕೈಯಾಗ ತಿಕ್ಕದು
ಹನ್ನೆರಡು ತಿಂಗಳು ಅದನ್ನ ಮಾಡವ ನೀನು. ಜಾಸ್ತಿ ಮಾತಾಡ್ಬೇಡ.
ಇಲ್ಲ. ಇಲ್ಲ, ನನಗೆ ಎಷ್ಟು ಬರ್ದು ಕೊಟ್ರ ಅಷ್ಟ ಮಾತಾಡ್ತೀನಿ.
ಈ ಬ್ಯಾಗ್ ತೊಗೊಂಡು ಸೀದಾ ಮನೆಗೆ ಬಾ.
ಹೆಚ್ಚಿಗೆ ಮಾತಾಡಿದ್ಕೊಳ್ಳು ಮಾಸ್ತರ್ ಟೈಮ್ ಆಗತ್ತಂತ.
ನಾ ಸ್ವಲ್ಪ ಚೇರ್ಮನ್ರಿ ಭೇಟಿ ಬರ್ಬೇಕು.
ಹೋಗ್ಬರ್ರಿ ಹೋಗ್ಬರ್ರಿ.
ಹಾ, ಜಾಸ್ತಿ ಮಾತಾಡ್ಕೊಂಡು ಹೋಗ್ಬೇಡ, ನಿನಗೆ ಹಾಳಾಗತ್ತ ನಾನು.
ಇಲ್ರಿ, ಇದ್ದಿದ್ದಷ್ಟ ಮಾತಾಡೋದು. ಬೆನ್ನಾಗಿನ್ ರಾಡ್ ಹಾಕ್ಯಾರ ನೀವು ಹಿಂಗ ಹೋಗ್ತ ಇವನು ಮನುಷ್ಯರ ಮಗಾರ ಹೌದಲ್ಲ ಅಂತೆ. ಅವು ಸತ್ತಾಳ.
ಪಾಕ್ಯ ದಾರ್ಯಾಗ ನಿಂತ ಏನ್ ಮಾಡಾಕತ್ತಿ ಅಲ್ಲೇ?
ಇವನಿಗೆ ಮೊದ್ಲಿಂದ ಹೊಯ್ಕೋಬೇಕೇನ್ ಮತ್ತೆ. ಚೆನ್ನಪ್ಪ ಅವ್ರು ವಿಷ ಕುಡಿದು ಸತ್ರಪ್ಪ.
ನಮ್ಮ ಅಣ್ಣ ಸತ್ನ?
ಹಾ,
ಸಾಯ್ಲಿ ಬಿಡ.
ಇದನ್ನೆಲ್ಲ ನೋಡ್ಲಾರ್ದ ನಿಮ್ಮ ಮಮ್ಮಿ ಇಂಥ ಬಾಡ್ಕೋಗಳು ಜೋಡಿ ಇರುದಲ್ಲ, ಎದಿ ಹೊಡ್ಕೊಂಡು ಸತ್ಲಪ್ಪ.
ನಮ್ಮ ಅವ್ವ ಸತ್ಲ?
ಆ
ಸರಿ ಬಿಡ.
ಆ ಅವನಕ್ಕಿಂತ ಓವರ್ ಆಕ್ಟಿಂಗ್ ಮಾಡ್ತಾಳೆ. ಜಾಸ್ತಿ ಶ್ರೀಕೃಷ್ಣ ಸಂಧಾನ ನೋಡ್ತೇನ, ಇದನ್ನ ನೋಡ್ಲಾರ್ದ ನಿಮ್ಮ ಅತ್ತಿಗೆಮ್ಮ ಮನಿ ಬಿಟ್ಟು ಹೋಗ್ಬಿಟ್ಟಾಳಪ್ಪ.
ನಮ್ಮ ಅತ್ತಿಗೆಮ್ಮ ಮನೆ ಬಿಟ್ಟು ಹೋದ್ಲ, ಆಕೆ ಒಬ್ಬಾಕಿ ಸತ್ತಿದ್ರ ಪೀಡನೆ ತೊಲಗ್ತಿತ್ತು.
ಏನ್ ಬಾಳ ಇಲ್ಲೇ ನಿಪ್ಪಾಣಿ ದಾಟಿರ್ತಾಳೆ, ಇಕ್ಕರಿಸಿ ಬರ್ತಿತ್ತು.
ಆತಪ್ಪ ಹಂಗ ಮಾಡ. ಅಲ್ಲ, ಸತ್ತಿದ್ ನಮ್ಮ ಮನ್ಯಾಗ ನಿಮ್ ಮನ್ಯಾಗ?
ನಿಮ್ ಮನ್ಯಾಗ
ಮತ್ತ ಗಂಡ ಹೆಂಡತಿ ನೀವ್ ಯಾಕೆ ಅಳಾಗತ್ತೀರಿ?
ನಮ್ದು ತಿಂಡಿ
ಪಕ್ಕಿ ನೀನು ಒಂದ್ ಮಾತು ಹೇಳೇನ?
ಹೇಳಲ್ಲ,
ಬಾರದು ಬಪ್ಪದು, ಬಪ್ಪದು ತಪ್ಪದು.
ತಪ್ಪಿದ್ದು
ಹೌದು,
ಯಾವ ಸಿಕ್ಕದು
ಸಿಕ್ಕದು ನೋಡು. ಬಾಳ ಹೊತ್ತು ನಿಂತು ಇಲ್ಲೇ ಮಾತಾಡ್ಕೊಂಡು ನಿಂದ್ರ ಬೇಡ.
ಇಲ್ಲಿ ಇಲ್ಲಿ ಬಿಡುದು ಯಾವಾಗಂತ ಕಾಯಕತ್ತೇನೆ ಅಷ್ಟೇ.
ಹೌದನ? ಲಗೇಜ್ ತಗೊಂಡ್ ಮನೆಗ್ ನಡಿ.
ಯಾಕ?
ನಾನ್ ಸ್ವಲ್ಪ ಚೇರ್ಮನ್ ಭೇಟಿಯಾಗಿ ಬರ್.
ಓ ಅಲ್ಲ ಅಲ್ವೇ ಏನ ಗಂಡಗಲ್ಲೇ ಪಕ್ಯ, ವಾ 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 ಪಕ್ಕಿರ್ಯ ಬಾಯಲ್ಲಿ ಮುಂದ್ ಬಾಯಲ್ಲಿ ಏನ ಚೇರ್ಮನ್ ಮನೆಗೆ ಹೋಗ್ಯ ವಾಪಸ್ ಬರ್ತೀಯ ನೀ? ನಿನ್ ತಪ್ಪಲ್ಲ ಅದು, ನಿನ್ನೇನ್ ತಗೊಂಡಿರಲ್ಲ ನಿನಗಲ್ಲಿದು ತಗೋ, ನೀವೊಂದೆರಡು ಹಾಕು. ನಿಮ್ಮ ಗಂಡಗ ಚಪ್ಪಲಿ ಹೊಡಿ, ಕೈಲಿ ಹೊಡಿತಾರನ?
ಅವ ಮಾಡಿದ್ ಹೇಳಾಕತ್ತೀನಿ ನಿನಗ.
ಆ ಅವ್ನು ಮಾಡಿದ ಕೂಡ ಇಲ್ಲಿ ನಿಂತ ಕೂಡ ಒಂದು ಶಾಖ ಸೋಕಿ ಬಿಡ್ತಾನೆ.
ಹಾ, ಸ್ವಲ್ಪನೂ ಪರಿಣಾಮ ಇಲ್ದಾಗ ನಾನಲ್ಲ.
ಬಾಳ ಮಾಡಿ ಬೀಜ ಪರಕಾಗೈತೆ ಅಲ್ಲೇ. ಇಲ್ರಿ ನಮ್ ಚೆನ್ನಪ್ಪಣ್ಣ ಎಂತ ಬಿಂದಾಸ್ ಮನುಷ್ಯ, ಎಂಥವ್ರು ಬೆನ್ನಿಂದ ಎಂಥವ್ರು ಹುಡ್ತಾರ. ಸೂಲಂಗಿ ಹುಟ್ಟ
ನನ್ ಕಡೆ ಯಾಕ್ ಕೈ?
ಮೂಲಂಗಿ ಹುಟ್ಟ್ಯಾಗ ಸೂಲಂಗಿ ಹುಟ್ಟಿದಂಗ ಅಂತ ಆಯ್ತು. ಹೋಲ್ ಬಿಡು, ನೀ ಸೀದಾ ಮನೆಗೆ ಹೋಗು, ನಾ ಸ್ವಲ್ಪ ರಾಯಣ್ಣರ್ ಭೇಟಿ ಆಗಿಬಿಡ. ಅಲ್ಲ ಮನೆಗೆ ಹೋಗ್ಬಿಡ್ತೀನಿ ನಾನು.
ಮನೆಗೆ ಹೋಗ್ಬರ್ತೀಯ? ಬರ ಮುಂದೆ ಮಾರ್ಕೆಟ್ಗೆ ಹೋಗಿ ನಿಂಬೆ ಹಣ್ಣು ತಗೊಂಡ್ ಬಾ.
ನಿಂಬೆಹಣ್ಣು ತಂಡ್ಯಾಗ ಈಗ ಯಾಕವು?
ಅದು ನನಗೀಗ ನನಗೀಗ ನನಗೆ ನಿಂತಲ್ಲ.
ಅದು ನಿನಗೀಗ ನೀನ್ ನನ್ನ ಏನ್ ಹೌದಲ್ಲ, ಅವ್ರೇ ಗುಸು ಗುಸು ಮಾತಾಡ್ತಾರೆ. ನೀ ಹೊಟ್ಲಾಗಿದ್ದ ಅವ್ರಿಗೆ ಹೆಂಗ್ ಗೊತ್ತ? ಏನ್ ನಡಿಸ್ಯೋ ನೀನ್ ಅವನು? ಅದಕ್ಕೆ ಜೀರೋ ಬಲ್ಬ್ ಆಫ್ ಮಾಡಕತ್ತೇನು ಕತ್ತಲ್ದಾಗ ಇದಕ್ಕೇನ್ ಮಂಗ್ಯಾ ಕಾಣಲ್ಲ ಬಾ ಅಂತೇಳಿ.
ಇವತ್ತು ಒಂದ್ ದಿವ್ಸ, ಇವತ್ತು ಒಂದ್ ದಿವ್ಸ
ಏನ ಲೈಟ ಏನು ಏನ್ ಮತ್ತ ಅವ್ರಿಗೆ ಹೆಂಗ್ ಗೊತ್ತಾತ?
ಬಂತು.
ಅದಕ್ಕ ಮಾತಾಡ್ಕೊಳಕತ್ತಾರ ಅವ್ರಿಗೆ ಮೂರಾಗ ಅದಾರ ಆರಾಗ ಅದಾರ ಅಂತ.
ಏ ಏ ಅವ್ರು ಬೇರೆ ಯಾರಲ್ಲ, ಕಾಸ ಕಸ ನಮ್ಮ ಅಣ್ಣ.
ಹಾ
ಮೊನ್ನೆ ಮಾವಿನಹಣ್ಣು ನಿಂಬೆಹಣ್ಣೆಲ್ಲ ತರಕ್ ಹೋಗಿದ್ನಲ್ಲ, ಎಷ್ಟ್ ತಿಂಗಳವ ಅಂತ ಕೇಳಿದ್ರು. ಮೂರ್ ತಿಂಗಳಂದೆ. ಆತ ಬಾ ಬಾಣತನ ನಾನ ಮಾಡ್ತೀನಿ ಅಂತ ಹೇಳಿದ್ರು.
ಐದ್ ನಿಮಿಷದಾಗ ಸಂಸಾರ ಹರಿಸ್ತಿದ್ರಲ್ರ ಸರ್, ತಂಗಿ ಆಗ್ಬೇಕ್ರೆ ಆಯ್ತ ಮನಿಗ್ ಕಳಿಸ್ತೀನಿ, ತೊಟ್ಲ ಕೊಟ್ಟು ಕಳ್ಸ್ರೆ ಮತ್ ಬಟ್ಲ ಇಟ್ಟು ಕಳಿಸಿ ನಮ್ಮ ಕೈ ಕೆಪ್ಪ.
ನೀನು ಸೀದಾ ಮನೆಗೆ ಹೋಗಿ ರೊಟ್ಟಿ ಮಾಡ, ಚಟ್ನಿ ಕುಟ್ಟದ್ರಾಗ ಬಂದ್ಬಿಡ್ತೀನಿ ಅಂದೆ.
ಆತು ಬಾಬಾ. ಆ ಆತು.
ಭಾರತಮ್ಮಗೆ ಮುದ್ದಾದ ಗಂಡು ಮಗು ಆಗಿದೆ ಸರ್.
ಭಾರತಿಗೆ ಗಂಡು ಮಗುವೆ, ಸಂತೋಷ, ತುಂಬಾ ಸಂತೋಷ.
ಹೌದು ಸರ್. ಆದ್ರೆ ಮೂರ್ಛೆ ಹೋಗ್ಬಿಟ್ಟಿದ್ದಾರೆ. ನೆಲ್ಲು ಡಾಕ್ಟರ್, ಪಾರ್ವತಿ ಗಂಡ ಚನ್ನಪ್ಪ ಗೌಡ ಸತ್ತು ಆರು ತಿಂಗಳು ಗತಿಸಿದವು. ತಂದೆ ಸತ್ತ ನಂತರ ಹುಟ್ಟಿದ ಮಗುವಿನ ತಂದೆ ಯಾರು ಅಂತ ಸಮಾಜ ಕೇಳಿದ್ರೆ ಏನಂತ ಉತ್ತರ ಕೊಡುವಿ?
ಅಂದ್ರೆ ಈ ಮಾರ್ಗದಿಂದ ಬಿಡುಗಡೆಯಾಗುವುದು ಯಾವುದು ನನಗೆ ಗೊತ್ತಿಲ್ವೇ?
ಇದೆ ಒಂದೇ ಒಂದು ರಾಜಮಾರ್ಗ.
ಅದಾವ ಮಾರ್ಗ.
ಪಾರ್ವತಿ ಎಚ್ಚರಾಗುವ ಮುನ್ನ ಆ ಕೂಸಿನ ಕತ್ತು ಹೆಚ್ಚಿಗೆ ಬಿಡು.
ಹಿಂಡು ಜೀವನ ಪ್ರಾಣ ಉಳಿಸಬೇಕಾದ ಡಾಕ್ಟರ್ ಆದ ನಾನು ಆ ಹಸುಗುಸಿನ ಕತ್ತು ಹೆಚ್ಚಿಗಲೇ? ಇದರಿಂದ ಆ ದೇವರಾದ ಮೆಚ್ಚಬಲ್ಲನೆ.
ಅಯ್ಯೋ ಹುಚ್ಚ, ಇದು ದೇವರು ಮೆಚ್ಚುವ ಕಾಲವಲ್ಲ. ಸಮಾಜದೊಳಗೆ ನಿನ್ನ ಘನತೆ ಗೌರವ ಉಳಿಯಬೇಕಾದ್ರೆ ಆದರೂ ಆ ಕೂಸಿನ ಕತ್ತು ಹೆಚ್ಚಗಲೇಬೇಕು.
ಉಳಿಯಬೇಕಾದ್ರೆ ಹೌದು.
ಹೋಗು ಬೇಡ, ಹೋಗು ಬೇಡ, ಹೋಗು.
ನಮಸ್ಕಾರ ಚೇರ್ಮನ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಏನ್ ಬಾಧಿಸ್ ಬಂದ್ಬಿಟ್ರಿ, ಏನ್ ವಿಷಯ?
ಏನಿಲ್ಲ ರೀ, ಹಾವೇರಿಗೆ ಕೆಲಸ ಇತ್ತು ಬಂದಿದ್ದೆ.
ಹಾ
ಹಾಗೆ ನಿಮ್ಮನ್ನ ಕಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹಾ ಹಾ
ಹೌದು, ಏನೋ ಯೋಚನೆ ಮಾಡ್ತಿದ್ದೆ ಅಂತ ಕಾಣಿಸ್ತಾ ಇದೆ.
ಏನಿಲ್ಲ ಚೇರ್ಮನ್ ರೇ, ಇದೀಗ ಒಬ್ಬ ಹೆಣ್ಣು ಮಗಳು ಒಂದು ಮುದ್ದಾದ ಗಂಡು ಮಗು ಜನ್ಮ ಕೊಟ್ಟಳು.
ಹಾ,
ಆ ಮಗು ಭೂಮಿಗೆ ಇಳಿಯುತ್ತಲೇ ಆ ತಾಯಿ ಸತ್ತೇ ಹೋದಳು.
ಗುರುವೇ ತಿಪ್ಪೇಶ.
ಆ ಮಗುವನ್ನು ಹೇಗೆ ಜೋಪಾನ ಮಾಡಬೇಕೆಂಬುದೇ ನನಗೆ ಚಿಂತೆಯಾಗಿದೆ.
ಡಾಕ್ಟ್ರೆ, ಆ ಮಗುನ ನನಗೆ ಕೊಟ್ರೆ ನಾನು ದೊಡ್ಡ ಜೋಪಾನ ಮಾಡ್ತೀನಿ.
ಏನು, ಆ ಮಗುವನ್ನು ನೀವು ಜೋಪಾನ ಮಾಡ್ತೀರಾ?
ಹಾ, ನಾನಂದ್ರೆ ನನಗಲ್ಲ ರೀ, ನಮ್ಮೂರಲ್ಲಿ ಸೆಕ್ರೆಟರಿ ಭೀಮೇಶ್ ಇಲ್ವಾ, ಅವನು ಹೇಳ್ತಿ ಲಲಿತಾನಿಗೆ ಮಕ್ಕಳಾಗೋದಿಲ್ಲ ಅಂತ ಡಾಕ್ಟ್ರೇ ಹೇಳ್ಬಿಟ್ಟಿದ್ದಾರಂತೆ.
ಹೇಗೆ? ಹಾ ಓಹೋ ಹೋ ಹ್ಮ್
ಪಾಪ ನನ್ನ ತಂಗಿ ಲಲಿತಾ ಮಕ್ಕಳ ಸಲ ಚಿಂತೆ ಹಿಡ್ಕೊಂಡಿದ್ದಾಳೆ.
ಹ್ಮ್ ಹ್ಮ್
ನೀವು ಆ ಮಗನ್ ಕೊಟ್ರೆ ನಾನು ಇದು ಅವಳು ಕಲ್ ಕೊಡ್ತೀನಿ, ಅವಳೇ ಜೋಪಾನ ಮಾಡ್ತಾಳ ಅಂತ ಹೇಳಿದ್ರು.
ಸಂತೋಷ, ತುಂಬಾ ಸಂತೋಷ. ಆ ಮಗು ನಂಗೆ ಕೊಡ್ತೀನಿ, ಆದ್ರೆ ಆ ಮಗುವಿಗೆ ಸರಿಯಾಗಿ ವಿದ್ಯಾಭ್ಯಾಸ ಮಾಡಿಸಿ ನನ್ನಂತೆ ಒಬ್ಬ ಒಳ್ಳೆಯ ಡಾಕ್ಟರ್ನಾಗಿ ಮಾಡಬೇಕೆಂಬುದೇ ನನ್ನ ಆಸೆ.
ಹಾ ಆಯ್ತು ಡಾಕ್ಟ್ರೆ, ನಿಮ್ಮ ಮಾತಿನ ಪ್ರಕಾರ ಆ ಮಗುವಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕಲಿಸಿ ಊರಲ್ಲಿ ನನ್ನಂತೆ
ಹಾ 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 ಹಾ
ನಿಮ್ಮಂತೆ ದೊಡ್ಡ ಡಾಕ್ಟರ್ ಆಗಿ ಮಾಡ್ತೀನಿ, ಆಯ್ತಾ?
ಸರಿ, ಐದು ನಿಮಿಷ ತಡೆ.
ತರಿಸಿ ತರಿಸಿ.
ಹಾ ಡಾಕ್ಟ್ರೆ, ನೀವಂದಾಗೆ ಬಹಳ ಹೊತ್ತಾಗಿದೆ, ನಾ ಇನ್ನು ತಗೊಂಡೋಗ್ರ.
ಆ ಇನ್ನೊಂದು ವಿಷಯ, ಆ ತಾಯಿ ಪಾಪ ಸಾಯುವಾಗ ಒಂದೇ ಸಮನೆ ಕನ್ವರ್ಸ್ತಾ ಇದ್ರು, ಕುಲದೀಪ ಕುಲದೀಪ ಅಂತ.
ಏನ್ ಡಾಕ್ಟ್ರೆ? ಏನಂತ? ಹಾ
ಅದಕ್ಕಾಗಿ ಈ ಮಗುವಿಗೆ ಕುಲದೀಪನೆಂದೇ ನಾಮಕರಣ ಮಾಡಿಬಿಟ್ರೆ ಒಳ್ಳೆಯದಂತ
ಆಯ್ತು ಡಾಕ್ಟ್ರೆ, ನಿಮ್ಮ ಮಾತಿನ ಪ್ರಕಾರ ಈ ಮಗುಗೆ ಕುಲದೀಪ ಅಂತ ಹೆಸರಿಡ್ತೀನಿ, ಆಯ್ತಾ?
ಅಷ್ಟು ಮಾಡಿ.
ಸರಿ, ನಾನೇನು ಬರ್ತೀನಪ್ಪ.
ಹೋಗಿ ಬನ್ನಿ, ಹೋಗಿ ಬನ್ನಿ.
ಇನ್ನೊಂದು ವಿಷಯ ಡಾಕ್ಟ್ರೆ, ಈ ಮೊದಲು ನಾ ನಿಮ್ಮ ಆಸ್ಪತ್ರೆಗೆ ಬಂದಾಗ ಒಬ್ಳು ದೀಕ್ಷಾನ ನರ್ಸ್ ಇದ್ಲು, ಕಾಣಿಸ್ತಾನೆ ಇಲ್ಲ.
ಏನು ಬಂದಾಗ ಅಯ್ಯೋ ಪಾಪ, ಅವಳು ಸತ್ತು ಹೋಗಿ ನಾಲ್ಕು ದಿವಸ ಆಯ್ತಲ್ರಿ.
ಯಾಕೆ ಡಾಕ್ಟ್ರೆ, ಏನಾಯ್ತು ಅವಳಿಗೆ?
ಅವಳಿಗೆ ಏಡ್ಸಾಗಿತ್ತು.
ಗುರುವೇ ತಿಪ್ಪೇಶ.